ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಜನತಾದಳನೂ ಅವರಿಗೆ ಸಪೋರ್ಟ್ ಮಾಡಿಬಿಡ್ತು. ದಳದ ಕ್ಯಾಂಡಿಡೇಟ್ ಇದ್ರು, ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು.
ಪಕ್ಷದ ಮುಖಂಡ C T Ravi ಅವರಿಗೆ ಅನ್ಯಾಯವಾಗಿದ್ದು, ಅವರಿಗೆ ಸೂಕ್ತ ಸ್ಥಾನಮಾನವನ್ನು ಕಲ್ಪಿಸಲು ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತೇನೆ ಅಂತ BJP ಹಿರಿಯ ನಾಯಕ B S Yediyurappa ಹೇಳಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಪರ ಕಡೂರು ತಾಲೂಕಿನ ಸಖರಾಯಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, C T Ravi ಅವರು ವಿಧಾನಸಭೆಯಲ್ಲಿ ಇರಬೇಕಾಗಿತ್ತು. ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಿನಲ್ಲಿ C T Ravi ಅವರಿಗೆ ಅವಕಾಶ ನೀಡುವ ಮೂಲಕ ಅನ್ಯಾಯ ಸರಿಪಡಿಸಲು ನಾನು ಎಲ್ಲಾ ರೀತಿಯ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತ ತಿಳಿಸಿದರು.
ಯಾವ ನಮ್ಮ C T Ravi ಅವರಿಗೆ ಅನ್ಯಾಯ ಆಗಿದೆ, ಯಾರು ವಿಧಾನಸಭೆಯ ಗುಡುಗಬೇಕಾಗಿತ್ತು ಅವರು ಇನ್ನು ಹೊರಗಿದ್ದಾರೆ. ಅವರಿಗೆ ಮುಂದೆ ಬರುವ ದಿವಸಗಳಲ್ಲಿ ವಿಧಾನಸಭೆ, ವಿಧಾನ ಪರಿಷತ್ ಎಲ್ಲಾದರೂ ಒಂದು ಅವಕಾಶ ಸಿಗಲೇಬೇಕು. ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ.
ಇನ್ನು ಇದಕ್ಕೂ ಮುನ್ನ ಮಾತನಾಡಿದಂತಹ C T Ravi, ಪಕ್ಷದ ಮುಖಂಡರ ಹೆಸರಿನಲ್ಲಿ ನನ್ನ ವಿರುದ್ಧ ಸುಳ್ಳು ಪ್ರಚಾರ ಕೈಗೊಂಡಿದ್ದರಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲು ಕಂಡಿದ್ದೇನೆ. ನಾಲ್ಕು ಬಾರಿ ಶಾಸಕನಾಗಿದ್ದಾಗ ಹೆಚ್ಚು ಕೆಲಸ ಮಾಡಿದ್ದೆ. ಆದರೂ ಈ ಬಾರಿ ಚುನಾವಣೆಯಲ್ಲಿ ಸೋತೆ. ಚುನಾವಣೆ ಸಂದರ್ಭದಲ್ಲಿ ಕೆಲಸಗಳ ಕುರಿತು ಚರ್ಚೆ ಆಗಲಿಲ್ಲ, ಅಪಪ್ರಚಾರವಾಯಿತು ಅಂತ ಅಂದ್ರು. ನನ್ನ ಹಣೆ ಬರಹ ಕೆಟ್ಟಿತ್ತು. JDS ಕೂಡ ನನ್ನ ವಿರುದ್ಧವಾಗಿ ಕೆಲಸವನ್ನ ಮಾಡ್ತು. JDS ಅಭ್ಯರ್ಥಿ ಇದ್ರೂ ನನ್ನ ವಿರುದ್ಧ ಕೆಲಸ ಮಾಡಲಾಯಿತು. ನಮ್ಮ ನಾಯಕರ ಹೆಸರನ್ನ ಬಳಸಿಕೊಂಡು ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು ಅಂತ ಹೇಳಿದ್ರು.
ಅಪಪ್ರಚಾರ ಚರ್ಚೆ ಆಯಿತು. ನಮ್ಮ ನಾಯಕರುಗಳ ಹೆಸರನ್ನು ಬಳಸ್ಕೊಂಡ್ರು, ಅವ್ರ ಹೆಸರನ್ನು ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು. ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಜನತಾದಳನೂ ಅವರಿಗೆ ಸಪೋರ್ಟ್ ಮಾಡಿಬಿಡ್ತು. ದಳದ ಕ್ಯಾಂಡಿಡೇಟ್ ಇದ್ರು, ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು. ಒಂದ್ ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ, ಕೆಲಸ ಮಾಡೋರಿಗೆ ಓಟ್ ಕೊಡಬೇಕು ಅಂತ ಯೋಚನೆ ಮಾಡಿದ್ರೆ, ನಾವು ಜಿಲ್ಲೆಯಲ್ಲಿ ಐದು ಜನ ಕೆಲಸ ಮಾಡಿಯೂ ಸೋತ್ವಿ. ನಮಗೆ ನಮ್ಮ ಅಂತರ ಬರೀ ಹದಿನೈದು ಸಾವಿರ. ಹದಿನೈದು ಸಾವಿರ Congress ಇಂದ BJP ಗೆ ಬಂದಿದ್ರೆ ನೀವಿವತ್ತು ಮಾಜಿ ಅಂತ ಹೇಳ್ತಿದ್ದೀರಲ್ಲ, ಐದು ಜನ ಹಾಲಿ ಶಾಸಕರಾಗಿ ನಿಮ್ಮ ಎದುರುಗಡೆ ಕೂತಿರ್ತಿದ್ವಿ.